ತುಂಬಾ ಜನಕ್ಕೆ ಅಂಗೈಯಲ್ಲಿ ಜಾಸ್ತಿ ಬೆವರು ಬರ್ತಾ ಇರುತ್ತೆ. ಅಂತವ್ರು ಏನ್ ಮಾಡ್ಬೋದು ಮನೇಲಿ ಅಂತ ಕೇಳಿದ್ರೆ, ಒಂದು ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ ತಗೊಳ್ಳಿ, ಅದಕ್ಕೆ ನೀರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಿ ಕೈ ಮೇಲೆ ಅಪ್ಲೈ ಮಾಡ್ಬಿಟ್ಟು ಒಂದ್ 10 ನಿಮಿಷ ಆದ್ಮೇಲೆ ಹ್ಯಾಂಡ್ ನ ವಾಶ್ ಮಾಡಿ. ಇದರಿಂದ ಹೇಗ್ ಕ್ಯೂರ್ ಆಗುತ್ತೆ ಅಂತ ನೀವು ಕೇಳಿದ್ರೆ, ಬೇಕಿಂಗ್ ಸೋಡಾದಲ್ಲಿ ಆಲ್ಕಲೈನ್ ಪ್ರಾಪರ್ಟೀಸ್ ಇರುತ್ತೆ. ಅಷ್ಟೇ ಅಲ್ಲ, ನೀರನ್ನ ಅಬ್ಸರ್ವ್ ಮಾಡುವಂತಹ ಕೆಪಾಸಿಟಿ ಇದಕ್ಕೆ ಇರುತ್ತೆ. ಆಮೇಲೆ ಬ್ಯಾಕ್ಟೀರಿಯಾನು ಕೂಡ ನ್ಯೂಟ್ರಲೈಸ್ ಮಾಡೋ ಕೆಪಾಸಿಟಿ ಇರುತ್ತೆ. ಅದ್ರ ಜೊತೆಗೆ ಆಯಿಲಿ ಮತ್ತೆ ಸ್ಪೈಸಿ ಫುಡ್ಗಳನ್ನ ನೀವು ಅವಾಯ್ಡ್ ಮಾಡಿ. ಅದ್ರ ಜೊತೆಗೆ ಆಲ್ಕೋಹಾಲು ಮತ್ತೆ ಕೆಫಿನ್ ಏನಾದ್ರು ಜಾಸ್ತಿ ತಗೊಳ್ತಾ ಇದ್ರೆ ಅದನ್ನು ಕೂಡ ಅವಾಯ್ಡ್ ಮಾಡಿ. ಯಾಕಂದ್ರೆ ಇದರಿಂದನೂ ಕೂಡ ಸ್ವೆಟ್ಟಿಂಗ್ ಜಾಸ್ತಿ ಆಗುತ್ತೆ. ಬೆವ್ರು ಏನಕ್ಕೆ ಬರುತ್ತೆ ಅಂತ ಕೇಳಿದ್ರೆ ಇದಕ್ಕೆ ತುಂಬಾ ರೀಸನ್ಸ್ ಇದೆ, ಆಯ್ತಾ? ವೆದರ್ ಚೇಂಜ್ ಆದಾಗ, ಹೀಟ್ ಆದಾಗ, ಸ್ಟ್ರೆಸ್ ಜಾಸ್ತಿ ಆದಾಗ, ಕೆಲವೊಂದೊಂದು ಮೆಡಿಸಿನ್ ತಗೊಳ್ಳೋದ್ರಿಂದ, ಫಿಸಿಕಲ್ ಆಕ್ಟಿವಿಟಿಯಿಂದ, ಥೈರಾಯ್ಡ್ ಗ್ಲ್ಯಾಂಡ್ ಓವರ್ ಆಕ್ಟಿವ್ ಆದಾಗ, ಡಯಾಬಿಟಿಕ್ ಪೇಷಂಟ್ಗಳಲ್ಲಿ, ಕೆಲವೊಂದೊಂದು ಇನ್ಫೆಕ್ಷನ್ ಆದಾಗ, ಕೆಲವೊಂದೊಂದು ಹಾರ್ಟ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಂದ, ಮೆನೋಪಾಸ್ ಟೈಮಲ್ಲಿ, ಮತ್ತೆ ಆಂಗ್ಸೈಟಿ ಜಾಸ್ತಿ ಆದಾಗ, ಲಂಗ್ ಸಮಸ್ಯೆಯಿಂದ, ತುಂಬಾ ರೀಸನ್ಸ್ ಇಂದ ಬರುತ್ತೆ. ಮೇಜರ್ ಆಗಿ ಸ್ಟ್ರೆಸ್ ನ ಕಡಿಮೆ ಮಾಡ್ಕೊಳ್ಳಿ, ಆಯ್ತಾ? ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.